ರಾಜ್ಯದ ಸಿಎಂ ಮತ್ತು ಡಿಸಿಎಂ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಸಿದ್ದರಾಮಯ್ಯ ಅವರಿಗೆ ಡಿಕೆಶಿ ಸಹಿತ ಎಲ್ಲ ಶಾಸಕರ ಬೆಂಬಲ ಇದೆ ಎಂದು ಸಚಿವ ರಾಮಲಿಂಗಾ ರೆಡ್ಡಿ ಹೇಳಿದ್ದಾರೆ. ಕಂಬಳಪದವಿನಲ್ಲಿ ವಿದ್ಯುನ್ಮಾನ ವಾಹನ ಚಾಲನಾ ಪರೀಕ್ಷಾ ಪಥಗಳ ಕೇಂದ್ರ ಉದ್ಘಾಟನೆಗೆ ಆಗಮಿಸಿದ ಸಂದರ್ಭದಲ್ಲಿ ಅವರು ಪತ್ರಕರ್ತರೊಂದಿಗೆ ಮಾತನಾಡಿದರು. ಸಿದ್ದರಾಮಯ್ಯ ಅವರು ಐದು ವರ್ಷ ನಾನೇ ಸಿಎಂ ಆಗಿರುತ್ತೇನೆ ಎಂದಿದ್ದಾರೆ. ಡಿಕೆಶಿ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧನೆಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇರುವವರೆಗೆ ಸರ್ಕಾರದ ಸಾಧನೆಗಳನ್ನು ಜನರಿಗೆ ತಿಳಿಸಲು ಸಾಧನಾ ಸಮಾವೇಶ ನಿರಂತರವಾಗಿ ಮಾಡಲಿದ್ದೇವೆ. ಬಿಜೆಪಿಯವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಸಾಧನೆ ಮಾಡಿರಲಿಲ್ಲ, ಹಾಗೆ ಅವರು ಸಾಧನಾ ಸಮಾವೇಶ ಮಾಡಿಲ್ಲ ಎಂದರು.
ಈಗ ನಮ್ಮ ರಾಜ್ಯದಲ್ಲಿ ಒಟ್ಟು ಒಂದು ಲಕ್ಷ ಎಂಬತ್ತೈದು ಸಾವಿರ ದೇವಸ್ಥಾನಗಳಿದೆ. ಅದರಲ್ಲಿ ನಮ್ಮ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಿದ್ದು ಮೂವತ್ತೈದು ಸಾವಿರ, ಸ್ವಲ್ಪ ಹೆಚ್ಚು ಕಮ್ಮಿ. ಅದರಲ್ಲಿ ಎ ಗ್ರೇಡು ಇನ್ನೂರೈದು, ಬಿ ಗ್ರೇಡು ತೊಂಬತ್ತ್ಮೂರು, ಉಳಿದಿರ್ತಕ್ಕಂಥದ್ದು ಸಿ ಗ್ರೇಡ್ ಟೆಂಪಲ್ಸು. ಇನ್ನು ಒಂದು ಲಕ್ಷ ಐವತ್ತು ಸಾವಿರ ದೇವಸ್ಥಾನಗಳು ಖಾಸಗಿ. ಖಾಸಗಿ ಎಷ್ಟು? ಒಂದು ಲಕ್ಷ ಐವತ್ತು ಸಾವಿರ ದೇವಸ್ಥಾನಗಳು ಖಾಸಗಿಲಿದೆ. ಸೆಕ್ಷನ್ ನಲವತ್ತೊಂದು ನಲವತ್ತೆರಡರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಜೆ ಎಚ್ ಪಟೇಲರು ಈ ಧಾರ್ಮಿಕ ಪರಿಷತ್ ಕಾಯ್ದೆ ಜಾರಿಗೆ ತಂದರು. ಆಗ ಖಾಸಗಿ ದೇವಸ್ಥಾನಗಳಲ್ಲಿ ಏನಾದರೂ ಜಗಳ ಇದ್ದು ಅಲ್ಲಿ ಏನಾದರೂ ಅವ್ಯವಹಾರ ನಡೆದರೆ ಸರ್ಕಾರ ವಶಕ್ಕೆ ತಗೊಂಡು ಐದು ವರ್ಷಕ್ಕೆ ವಾಪಸ್ ಕೊಡಬೇಕು ಅಂತ ಕಾಯ್ದೆ ಮಾಡಿದ್ದಾರೆ. ಐದು ವರ್ಷಕ್ಕೆ ತಗೊಂಡು ವಾಪಸ್ ಕೊಡಬೇಕು ಅಂತ ಮಾಡಿದ್ದಾರೆ. ಆಮೇಲೆ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹೋದ ವರ್ಷ ನೀವು ವೀಡಿಯೋಗಳು ನೋಡಿರ್ಬೋದಲ್ಲ, ನೀವು ಹಣದ್ದು ನೀವು ನೋಡಿದ್ದೀರ ಅದನ್ನೆಲ್ಲ, ಅದೆಲ್ಲ ಹಣ ತಗೊಂಡು ಹೋಗ್ತಿರ್ತಕ್ಕಂಥದ್ದು ಎಲ್ಲ ವೀಡಿಯೋಗಳಲ್ಲಿ ಕೂಡ ಬಂದಿತ್ತು. ಅದಾದ ಮೇಲೆ ಈಗ ವರ್ಷಕ್ಕೆ ತಗೊಂಡು ಐದು ವರ್ಷ ಆದಮೇಲೆ ಅವ್ರಿಗೆ ವಾಪಸ್ ಕೊಡ್ತೀವಿ. ಆಮೇಲೆ ಇದೇನು ಹೊಸದೇನಲ್ಲ, ಈಗ ಬಿ ಜೆ ಪಿ ಸರ್ಕಾರ ಇದ್ದಾಗ ಎರಡು ಸಾವಿರದ ಹನ್ನೆರಡರಿಂದ ಹನ್ನೆರಡು ಹನ್ನೆರಡು ಹದಿಮೂರನೇ ಸಾಲಿನಲ್ಲಿ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಾಲಯ ಮಹಾಲಕ್ಷ್ಮಿ ಬಡಾವಣೆ, ಪ್ರಸನ್ನ ಗಣೇಶ ಮತ್ತು ವೆಂಕಟೇಶ್ವರ ಸ್ವಾಮಿ ದೇವಾಲಯ ಸಂಪಂಗಿ ರಾಮನಗರ, ಮಂಜುನಾಥ ಸ್ವಾಮಿ ದೇವಾಲಯ ಸಾಣೆಗುರುವನಹಳ್ಳಿ ಗ್ರಾಮ, ಉತ್ತರ ತಾಲೂಕು ಬೆಂಗಳೂರು, ಆಂಜನೇಯ ಸ್ವಾಮಿ ದೇವಾಲಯ ಬಂಡೆಟ್ಟಿ ರಸ್ತೆ ಬಳ್ಳಾರಿ ನಗರ, ಆಮೇಲೆ ಅಹಲ್ಯಾದೇವಿ ದೇವಾಲಯ ಅದರ ಶ್ರೀರಂಗಪಟ್ಟಣ, ಆಮೇಲೆ ಎರಡು ಸಾವಿರದ ಇಪ್ ಮೊನ್ನೆ ಸರ್ಕಾರ ಇತ್ತಲ್ಲ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೂ, ಆಗ ಶನೇಶ್ವರ ದೇವಸ್ಥಾ ದೇವಾಲಯ ಬೆಂಗಳೂರು ಉತ್ತರ ತಾಲೂಕು, ಆಂಜನೇಯ ಸ್ವಾಮಿ ದೇವಾಲಯ ಶೆಟ್ಟಿಪೇಟೆ, ನಾರಾಯಣ್ ಶೆಟ್ಟಿಪೇಟೆ, ಜಲದಿಗೆರೆ ಜಲದಿಗೆರೆಯಮ್ಮ ಬ್ರ್ಯಾಕೆಟಲ್ಲಿ ಚಿಕ್ಕಮ್ಮ ಮತ್ತು ದೊಡ್ಡಮ್ಮ ದೇವಸ ದೇವಾಲಯ ಜಲದಿಗೆರೆ, ಯಡಿಯೂರು ಹೋಬಳಿ.
ಅಲ್ಲ ಸರ್, ಈ ಎಲ್ಲ ಟೆಂಪಲ್ಗಳು
ಆಮೇಲೆ ಅಲ್ಲ ಹೇಳ್ತೀನಿ, ಇಷ್ಟು ದೇವಸ್ಥಾನಗಳನ್ನು ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಕೂಡ ಅಲ್ಲ ಹೇಳ್ತೀನಿ ಹೇಳ್ತೀನಿ ವಶಕ್ಕೆ ತಗೊಂಡು ಅದರಲ್ಲಿ ಕೆಲವೆಲ್ಲ ವಾಪಸ್ಸು ಕೊಟ್ಟಿದ್ದಾರೆ.
ಸರ್, ಅದ್ರ ಅವ್ರು ಹೇಳೋ ಪ್ರಕಾರ
ಎಲ್ಲಿ ಅವ್ಯವಹಾರ ಆಗುತ್ತೋ ಇದೆಲ್ಲ ಬಿ ಜೆ ಪಿ ಸರ್ಕಾರದಲ್ಲಿ ಮಾಡಿರೋದು ಹೇಳ್ತಿರೋದು ನಾನು. ಬಿ ಜೆ ಪಿ ಸರ್ಕಾರದಲ್ಲೇ ಒಟ್ಟು ಐದು ಮೂರು ಎಂಟು ದೇವಸ್ಥಾನಗಳನ್ನು ಅವರ ಅವಧಿನಲ್ಲೇ ತಗೊಂಡಿದ್ರು. ಅಲ್ಲಿ ಅವ್ಯವಹಾರ ಆಗಿತ್ತು ಅಂತೇಳಿ ತಗೊಂಡಿದ್ರು. ಈಗ ಅಲ್ಲಿ ನೀವೆಲ್ಲ ವೀಡಿಯೋಗಳು ನೋಡಿದ್ದೀರಲ್ಲ, ಹಣ ತಗೊಂಡು ಹೋಗ್ತಿರೋದು ನೋಡಿದ್ದೀರಲ್ಲ, ನಿಮ್ಮ ಮಾಧ್ಯಮಗಳೆಲ್ಲ ಎಲ್ಲ ಟಿ ವಿಗಳೆಲ್ಲ ಬಂತಲ್ಲ, ನನ್ನ ಹತ್ರನೂ ಇದೆ, ಕಳಿಸ್ತೀನಿ ನಿಮಗೆ, ನಿಮ್ಮಂತ ಕಳಿಸ್ತೀನಿ. ಅವ್ಯವಹಾರ ಆಗಿದೆ ಅಂತೇಳಿ ಆಮೇಲೆ ಈ ಥರ ಖಾಸಗಿ ದೇವಸ್ಥಾನವನ್ನು ಈ ಥರ ಅಲ್ಲಿ ಆಡಳಿತ ಮಂಡಳಿ ಕಿತ್ತಲಾಟ ಇರುತ್ತೆ, ಆ ಥರದ ಅವ್ಯವಹಾರ ಇರುತ್ತೆ. ಅಂಥ ಸಂದರ್ಭದಲ್ಲಿ ತಗೊಳ್ಳೋದಕ್ಕೆ ಕೋರ್ಟ್ಗೆ ಅಧಿಕಾರ ಇದೆ, ಮತ್ತು ಜಿಲ್ಲಾಧಿಕಾರಿಗಳಿಗೆ ಅಧಿಕಾರ ಇರುತ್ತೆ, ನಮ್ಮ ಆಯುಕ್ತರಿಗೆ ಅಧಿಕಾರ ಇರುತ್ತೆ.
ಅಲ್ಲ ಸರ್, ಈಗ
ಮೂರು ಜನಕ್ಕೆ, ಒಂದು ನಿಮಿಷ ಹೇಳ್ತೀನಿ, ಮೂರು ಜನಕ್ಕೆ ಅಧಿಕಾರ ಇರುತ್ತೆ. ಈಗ ತಗೊಂಡಿದ್ದೀವಿ, ಅವ್ರಿಗೆ ಮತ್ತೆ ವಾಪಸ್ ಕೊಡ್ತೀವಿ, ಅದೆಲ್ಲ ಸರಿ ಮಾಡಿ ಅವ್ರಿಗೆ ವಾಪಸ್ ಕೊಡ್ತೀವಿ.
ಸರ್ ಈಗ ಈ ಅಲ್ಲ ಈಗ ಈ ಈ ಸರ್ಕಾರದ ಈ ಕ್ರಮಕ್ಕೆ, ಇಲಾಖೆ ಈ ಕ್ರಮಕ್ಕೆ ಹಿಂದೂ ಸಂಘಟನೆಗಳು ಒಂದು ವಿರೋಧ ವ್ಯಕ್ತಪಡಿಸ್ತಾ ಇರೋದು.
ಅಲ್ಲ ಇದು ಹೇಳಿ, ಇದೇ ಈಗ ಅವ್ರಿಗೆ ಈ ಪ್ರಶ್ನೆ ಕೇಳ್ತೀನಿ.
ಮತ್ತೆ ಹಣ ಹ- ಅಲ್ಲ, ಅಲ್ಲಿ ಹೆಚ್ಚಿನ ಉತ್ಪತ್ತಿ ಇರುವಂತಹ ದೇವಾಲಯವನ್ನೇ
ಈಗ ಇಲ್ಲಿ ನೋಡಿ, ಇಷ್ಟು ದೇವಸ್ಥಾನಗಳು ಬಿ ಜೆ ಪಿ ಸರ್ಕಾರ ಇದ್ದಾಗ ಸರ್ಕಾರ ಮುಜರಾಯಿ ಇಲಾಖೆಗೆ ತಗೊಂಡಿದ್ರು. ಬಿ ಜೆ ಪಿ ಸರ್ಕಾರ ಇದ್ದಾಗ, ಒಂದು ನಿಮಿಷ ಇರಿ, ಬಿ ಜೆ ಪಿ ಸರ್ಕಾರ ಇದ್ದಾಗ ನೋಡಿ ಇಷ್ಟು ಸರ್ಕಾರ, ನಾನು ಹೇಳಿದ್ನಲ್ಲ ಇಷ್ಟೊತ್ತು, ಈ ದೇವಸ್ಥಾನಗಳು ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ತಗೊಂಡಿದ್ರು, ತಗೊಂಡಿದ್ದಾರೋ ವಾಪಸ್ಸು ಕೊಟ್ಟಿದ್ದಾರೆ.
ಅಲ್ಲ ಸರ್, ಅವ್ರು ಈಗ ಆರೋಪ ಏನಂದ್ರೆ ಹೆಚ್ಚಿನ ಉತ್-
ನಮ್ಮ ಇದು ಅವಧಿನಲ್ಲಿ ನೀವು ನೋಡಿದಿರಲ್ಲ, ಹಣದ ವ್ಯವಹಾರ ಆಗ್ತಿರ್ತಕ್ಕಂಥದ್ದು, ಹಣ ತಗೊಂಡು ಹೋಗ್ತಿರ್ತಕ್ಕಂಥದ್ದು ಕ್ಲಿಪ್ಪಿಂಗ್ಸ್ ಈಗಲೂ ಇದೆ, ನನ್ನ ವಿಡಿಯೋದಲ್ಲಿದೆ, ನಿಮ್ಗೆಲ್ಲರಿಗೂ ಹಾಕ್ತೀನಿ.
ಅಲ್ಲ ಸರ್, ಈಗ ಸರ್ಕಾರದ ಮೇಲೆ ಆರೋಪ ಬರ್ತಾ ಇರೋದೇನಂದ್ರೆ ಯಾವ್ದು ಗಾಳಿ ಆಂಜನೇಯ
ಉತ್ಪತ್ತಿನೇ ಇಲ್ಲ ಅಲ್ಲಿ, ಹಣನೇ ಅಲ್ಲಿ ಇಪ್ಪತ್ತೈದು ವರ್ಷದಿಂದ ಅಲ್ಲಿ ಇಲ್ಲ, ಅವ್ಯವಹಾರ ಆಗಿದೆ ಅಂತೇಳಿ. ಆಮೇಲೆ ಇನ್ನೊಂದು ಒಂದು ಲಕ್ಷ ಐವತ್ತು ಸಾವಿರ ದೇವಸ್ಥಾನ ಇದೆ ಕರ್ನಾಟಕದಲ್ಲಿ. ಎಷ್ಟು ಹೇಳಿ?
ಒಂದು ಲಕ್ಷ
ಒಂದು ಲಕ್ಷ ಐವತ್ತು ಸಾವಿರ ಖಾಸಗಿ ದೇವಸ್ಥಾನಗಳಿದೆ. ಈಗ ತೊಗೊಂಡಿರ್ತಕ್ಕಂಥದ್ದು ಎಷ್ಟು? ಒಂದೇ. ಇನ್ನು ಒಂದು ಲಕ್ಷ ನಲವತ್ತೊಂಬತ್ತು ಸಾವಿರದ ತೊಂಬತ್ತೊಂಬತ್ತು ತೊಗೊಂಡಿದ್ದೀವಾ? ತಗೊಂಡಿಲ್ಲ. ಈಗ ನಾನು ಹೇಳಿದ್ನಲ್ಲ, ಈಗ ಐದು ಮೂರು ಎಂಟು ದೇವಸ್ಥಾನ ಬಿ ಜೆ ಪಿಯವ್ರ ಕಾಲದಲ್ಲೇ ಮುಜರಾಯಿ ಇಲಾಖೆಗೆ ಯಾಕೆ ಸೇರಿಸ್ಕೊಂಡ್ರು? ಆಗ ಯಾಕೆ ಮಾತಾಡಲಿಲ್ಲ ಇವರೆಲ್ಲ?
ಸರ್ ಸರ್ ಈಗ ಇನ್ನೊಂದು
ಆಮೇಲೆ ತಗೊಳ್ತೀವಿ, ಐದು ವರ್ಷ ಆದಮೇಲೆ ವಾಪಸ್ ಕೊಟ್ಬಿಡ್ತೀವಿ ಇಲ್ಲವೋ.
ಈಗ ಇದನ್ನು ಐದು ಈಗ
ಆಮೇಲೆ ಈಗಲೂ ಕೂಡ ಆಡಳಿತ ಮಂಡಳಿ ಅವ್ರು ಚೆನ್ನಾಗಿ ಮಾಡ್ತೀವಿ ಅಂದರೆ ಅವ್ರಿಗೆ ವಾಪಸ್ ಕೊಡ್ತೀವಿ. ನಮಗೇನು ಬೇಕಾ? ನಮ್ಮ ದೇವಸ್ಥಾನಗಳು ಯಾವುದು, ನಮ್ಮ ಮುಜರಾಯಿ ದೇವಸ್ಥಾನಗಳು ನೋಡ್ಕೊಳ್ಳೋಕ್ಕೆ ನಮ್ಗೆ ಸಾಕು.
ನಮ್ಗೆ ಯಾವ ಖಾಸಗಿ ದೇವಸ್ಥಾನಗಳು ಬೇಕಾಗಿಲ್ಲ. ಅವ್ಯವಹಾರ ಆದರೆ ಸೆಕ್ಷನ್ ನಲವತ್ತೊಂದು ನಲವತ್ತೆರಡರ ಪ್ರಕಾರ ಈ ಕಾಯ್ದೆ ಮಾಡಿದವರು ಯಾರು? ಜೆ ಎಚ್ ಪಟೇಲರು. ಆ ಕಾಯ್ದೆ ಪ್ರಕಾರ ಬಿ ಜೆ ಪಿಯವರು ಅವರ ಅವಧಿನಲ್ಲಿ ಎಂಟು ದೇವಸ್ಥಾನಗಳನ್ನು ಮುಜರಾಯಿ ತಗೊಂಡಿದ್ದಾರೆ, ವಾಪಸ್ಸು ಕೊಟ್ಟಿದ್ದಾರೆ. ನಾವು ತಗೊಂಡಿದ್ದೀವಿ, ಮತ್ತೆ ವಾಪಸ್ ಕೊಡ್ತೀವಿ.
ಸರ್, ಈಗ ಸಾರಿಗೆ ಇಲಾಖೆಯಲ್ಲಿ ಆಗುವಂತ ಆಗ ಇತ್ತೀಚೆಗೆ.